ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಭಾರತ್ ಮಾತಾ ಕಿ ಜೈ. Nimma Vaani ವೀಕ್ಷಕರಿಗೆ ನಮಸ್ಕಾರ. ಇದೇ ವಾರ chandapura ಸೂರ್ಯ ಸಿಟಿಯಲ್ಲಿರುವಂತಹ sbi ಬ್ಯಾಂಕ್ನಲ್ಲಿ ಏನು ನಡೀತು ಅಂತ ತಾವೆಲ್ಲರೂ ಸಾಮಾಜಿಕ ಜಾಲತಾಣದಲ್ಲಿ ಸಹಜವಾಗಿ ನೋಡೇ ಇರ್ತೀರ. ಇದು ಉತ್ತರ ಭಾರತದವರು ಸಹ ನೋಡಿದ್ದಾರೆ. ಅಷ್ಟ್ಯಾಕೆ, ಇದನ್ನು ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇದರ ಬಗ್ಗೆ ಟ್ವೀಟ್ ಸಹ ಮಾಡಿದ್ದಾರೆ. ನಡೆದಿರೋ ಘಟನೆ ವೆರಿ ಸಿಂಪಲ್. ಅಲ್ಲಿರುವಂತಹ ಮಹಿಳಾ ಉದ್ಯೋಗಿ ನಿಮಗೆ ಕಾಣಿಸ್ತಾ ಇರ್ಬೋದು, ಆ ಮಹಿಳಾ ಉದ್ಯೋಗಿ ಇವರೇ. ಆ ಮಹಿಳಾ ಉದ್ಯೋಗಿ ಇವರು ಒಂದಿಷ್ಟು ವಾಗ್ವಾದಗಳನ್ನು ಮಾಡ್ತಾರೆ. ಏನು ಕಾರಣ ಅಂದರೆ, ಅಲ್ಲಿ ಹೋದಂತಹ ಮಹೇಶ್ ರಾಮಸ್ವಾಮಿ ಅನ್ನೋರು KRS ಪಕ್ಷದ ಒಬ್ಬ ಸೈನಿಕ. ಅವರು ಚಂದಾಪುರದ ಭಾಗದ, ಅವರು ಅಲ್ಲೇ ಇರುವಂತಹ ಲೋಕಲಿಸ್ಟ್. ಅವರು ಹೋಗಿ ಕೇಳ್ತಾರೆ, 10:30 ಆದರೂ ನಿಮ್ಮ ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇಲ್ಲ ಅಂತ. ಅದಕ್ಕೆ ಒಂದಿಷ್ಟು ದರ್ಪ ಮತ್ತು ದುರಂಕಾರದಿಂದ ಉತ್ತರ ಕೊಟ್ಟಂತಹ ಮಹಿಳಾ ಸಿಬ್ಬಂದಿ, ನನಗೆ ಕನ್ನಡ ಬರಲ್ಲ, ಹಿಂದಿ ಮಾತಾಡಿ ಅಂತ ಗಟ್ಟಿ ಧ್ವನಿಯಲ್ಲಿ ಅವರು ಸಹ ಮಾತಾಡ್ತಾರೆ. ಜೊತೆಗೆ ಒಂದಿಷ್ಟು ಚರ್ಚೆ ಸಹ ನಡೆಯುತ್ತೆ. ಮಹೇಶ್ ರಾಮಸ್ವಾಮಿ ಅವರು ಹೇಳ್ತಾರೆ, RBI rule ಇದೆ, RBI ನಿಯಮ ಇದೆ, ದಯವಿಟ್ಟು ಕನ್ನಡದಲ್ಲಿ ಮಾತಾಡಿ, ಕನ್ನಡದಲ್ಲಿ ವ್ಯವಹರಿಸಿ, ಮತ್ತು ನೀವು ಇಲ್ಲಿ ಅನ್ನ, ನೀರು, ಗಾಳಿ, ಸ್ಥಳ ಎಲ್ಲವನ್ನು ಬಳಸ್ತೀರಾ, ಹಾಗಾಗಿ ಕನ್ನಡದಲ್ಲಿ ಮಾತಾಡಿ, ನಮ್ಗೆ ಹಿಂದಿ ಬರಲ್ಲ ಅಂತ ಒಂದಿಷ್ಟು ವಾಗ್ವಾದಗಳು ನಡೆಯುತ್ತೆ. ಅದಾದ ನಂತರ ಇದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಸಹ ಆಗುತ್ತೆ. ವೈರಲ್ ಆದಮೇಲೆ ಆ ಮಹಿಳಾ ಸಿಬ್ಬಂದಿ ಮರುದಿನ ಕ್ಷಮೆ ಯಾಚಿಸ್ತಾರೆ ಮತ್ತು ಅಲ್ಲಿಂದ ಟ್ರಾನ್ಸ್ಫರ್ ಆಗಿದೆ, ವರ್ಗಾವಣೆ ಆಗಿದೆ ಅನ್ನುವ ಒಂದಿಷ್ಟು ಮಾಹಿತಿಯು ಸಹ ಇದೆ. ನಾವೆಲ್ಲರೂ ಯೋಚನೆ ಮಾಡಬೇಕಾಗಿರೋದು, ಅದು ಉತ್ತರ ಭಾರತದವನ ಅಥವಾ ದಕ್ಷಿಣ ಭಾರತದವನ, ಎಲ್ಲಿಯವನು ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಭಾರತೀಯರು. ಜೊತೆಗೆ ಸ್ಥಳೀಯ ಭಾಷೆ ಅದು ಯಾವುದೇ ಇರಲಿ, ಆ ಭಾಷೆಗೆ ಯಾರೇ ಆಗಲಿ ಗೌರವಿಸ್ಬೇಕು. ನಾನು ಕನ್ನಡಿಗನಾಗಿ, ನಾನು ಕರ್ನಾಟಕದಲ್ಲಿ ನನ್ನ ತಾಯಿ, ನನ್ನ ಭಾಷೆನ ನಾನು ಸಹಜವಾಗಿ ಪೂಜಿಸ್ಬೇಕು, ಪ್ರೀತಿಸ್ಬೇಕು. ಅದರಲ್ಲಿ ಏನು ಹಿರಿಮೆ ಇಲ್ಲ, ಜಂಬ ಇಲ್ಲ, ದೊಡ್ಡಸ್ತಿಕೆ ಅಲ್ಲ. ನನ್ನ ತಾಯಿನ ನಾನು ಪ್ರೀತಿಸಿದ್ರೆ ಪಕ್ಕದ ಮನೆಯವನು ಬಂದು ಪ್ರೀತಿಸಕ್ಕೆ ಸಾಧ್ಯನಾ? ಖಂಡಿತವಾಗ್ಲೂ ಇಲ್ಲ. ಪ್ರತಿ ಕನ್ನಡಿಗರು, ಕರ್ನಾಟಕದಲ್ಲಿರುವಂಥ ಪ್ರತಿ ಪ್ರಜೆಯು ಕನ್ನಡ ಮಣ್ಣು, ನೆಲ, ಜಲ, ಭಾಷೆ ಪ್ರತಿಯೊಂದನ್ನು ಪ್ರೀತಿಸ್ಬೇಕು. ಅದು ರಾಜ ಮಹಾರಾಜರ ಕಾಲದಿಂದ ನಡ್ಕೊಂಬಂದಿರುವಂತಹ ಒಂದು ಸಂಸ್ಕೃತಿ ನಮ್ಮ ಭಾರತೀಯ ಸಂಸ್ಕೃತಿ. ಯಾವುದೇ ಒಬ್ಬ ರಾಜ ಇನ್ನೊಂದು ರಾಜ್ಯವನ್ನು ಗೆದ್ದಾಗ ಸಹಜವಾಗಿ ಅಲ್ಲಿರುವಂತಹ ಸ್ಥಳೀಯ ಸಂಸ್ಕೃತಿಗಳನ್ನ ಮತ್ತು ಭಾಷೆಗಳನ್ನ ಗೌರವಿಸ್ಕೊಂತ ಬಂದಿರೋದು ಇದು ಅನಾದಿ ಕಾಲದಿಂದಲೂ ನಡ್ಕೊಂಬಂದಿರುವಂತಹ ವಿಚಾರ. ಆದರೆ ಈಗಿನ ಒಂದು ಯುವ ಸಮೂಹ, ಒಂದಿಷ್ಟು ಯುವಕರುಗಳು ಮಾತ್ರ ಗೊಡ್ಡು ವಾದಕ್ಕೆ ಬಿದ್ದು ನಾನ್ಯಾಕೆ ಕನ್ನಡ ಮಾತಾಡಬೇಕು, ನನಗೆ ಯಾಕೆ ಬೇಕು, ನ್ಯಾಷನಲ್ ಲ್ಯಾಂಗ್ವೇಜ್ ಹಿಂದಿ, ಕನ್ನಡ ಮೈ ಬಾತ್ ನೈ ಕರ್ತಾ ಹೂಂ, ಕನ್ನಡ ಕ್ಯೂ ಬಾತ್ ಕರ್ನಾ ಹೈ ಅಂತ ಹೇಳ್ಬಿಟ್ಟು ಎಲ್ಲ ವಾದ ಮಾಡ್ತಾರೆ. ಅವ್ರಿಗೂ ಸಹ ಹಿಂದಿಲೇ ಒಂದಿಷ್ಟು ಹೇಳುವಂಥ ಪ್ರಯತ್ನ ಇದೇ ವಿಡಿಯೋದಲ್ಲಿ ಮುಂದೆ ಮಾಡ್ತಾ ಹೋಗ್ತೀನಿ. ಆದರೆ ಈ ವಿಚಾರವಾಗಿ ಪ್ರತಿಯೊಂದು ಹೋರಾಟ ಕನ್ನಡ ಪರವಾಗಿರ್ಬೋದು, ನೆಲಜಲ ವಿಚಾರಗಳ ವಿಚಾರದಲ್ಲಿ ಪ್ರತಿಯೊಬ್ಬ ಹೋರಾಟಗಾರರು ಹೋರಾಟ ಮಾಡಿದಾಗ ಇದು ಕೇವಲ ಒಂದು ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗ್ತಿತ್ತು. ಆದರೆ ಇದೊಂದು ವಿಶೇಷ ಪ್ರಕರಣ ಅಂತ ಹೇಳ್ಬೋದು. ಒಂದು ಏನು ರಾಜ್ಯ ಮಾಧ್ಯಮಗಳಾಗಿರ್ಬೋದು ಮತ್ತು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಾಧ್ಯಮದಲ್ಲೆಲ್ಲ ಈ ವಿಚಾರವಾಗಿ ಚರ್ಚೆ ಆಯಿತು. SBI Surya City SBI manager ಈ ರೀತಿ ಮಾಡಿದ್ರು, ಯಾರು ಸರಿ ಯಾರು ತಪ್ಪು, ಒಂದಿಷ್ಟು ಜನ ಉದ್ದಟತನಕ್ಕೆ ಬಿದ್ದು ಒಂದಿಷ್ಟು ಟ್ರೋಲ್ ಮಾಡುವಂತಹ ಹರಸಾಹಸಗಳನ್ನು ಸಹ ಮಾಡಿದ್ದಾರೆ. ಇನ್ನೊಬ್ಬ ಯೂಟ್ಯೂಬರ್ ಮಾತಾಡಿ ಹೇಳ್ತಾನೆ, ನೋಟಲ್ಲಿರುವಂತಹ ಕನ್ನಡನ ತೆಗೆದು ಬಿಡ್ತೀರಾ, ನಿಮ್ಮ ರಾಜ್ಯಕ್ಕೆ ಬಂದಿರುವಂತಹ ಫಾರಿನ್ ಇನ್ವೆಸ್ಟರ್ಸ್ನೆಲ್ಲ ಕಳಿಸ್ಬಿಟ್ಟು ಇಲ್ಲಾಂದ್ರೆ ಅವ್ರು ಕನ್ನಡ ಕಲಿಸಿ ನೀವು ಬೆಂಗಳೂರು ಬನ್ನಿ ಅಂತ ಹೇಳ್ತೀರಾ, ನಿಮ್ಮಲ್ಲಿರುವಂತಹ RCB ಆಟಗಾರರೆಲ್ಲರೂ ಕನ್ನಡಿಗರೇನಾ, ಅವರೆಲ್ಲ ಕನ್ನಡ ಕಲ್ತ ಮೇಲೆ RCBಗೆ ಆಟ ಆಡ್ತಾ ಇದ್ದಾರಾ, ಇದೆಲ್ಲ ಉದ್ದಟತನ. ಇಲ್ಲಿ ಮೊದಲನೇದಾಗಿ ಭಾಷೆಯ ವಿಚಾರ ಬಂದಾಗ ಪ್ರತಿಯೊಬ್ಬರು ಸಹಜವಾಗಿ ತಗೋಬೇಕು. ಪ್ರತಿ ಭಾಷೆಯನ್ನು ಕಲಿಯೋದ್ರಲ್ಲಿ ಯಾರಿಗೆ ಏನ್ ತೊಂದರೆ ಅಂತ ಗೊತ್ತಿಲ್ಲ. ಆದರೆ ಕರ್ನಾಟಕದಲ್ಲಿ ಇದ್ದ ಮೇಲೆ ಕನ್ನಡವನ್ನ ಮಾತಾಡಲೇಬೇಕು, ಮಾತಾಡಿ ತಪ್ಪೇನಿಲ್ಲ. ನಮ್ಮಲ್ಲೇ ಒಂದಿಷ್ಟು ದೌಲತ್ತುಗಳನ್ನ ಮಾಡುವಂತಹ ಒಂದಿಷ್ಟು ಜನರಿದ್ದಾರೆ. ಯಾವುದೇ ಒಬ್ಬ ಹಿಂದಿಯವನು ಕಾಣಿಸಿದ ತಕ್ಷಣ ಅವನಲ್ಲಿ ಹಿಂದಿಲೇ ಮಾತಾಡ್ಕೊಂಡು, ಯಾಕಂದ್ರೆ ಇವನಿಗೆ ಭಾಷೆ ಬರುತ್ತೆ ಅಂತ ತೋರ್ಸ್ಕೋಬೇಕು. ಹಾಗಾಗಿ ಹಿಂದಿಲೇ ಮಾತಾಡುವಂಥ ಪ್ರಯತ್ನ ಮಾಡಿ ಅವ್ರು ಬರ್ತಿರೋ ಬರದಿರೋ ವ್ಯವಹಾರ ಮಾಡುವಾಗ ಅವ್ರು ಬರೋದು ಬರ್ಲಿ ಕಷ್ಟಪಟ್ಟಾದ್ರೂ ಅವನಿಗೆ ಹಿಂದಿಲಿ ಕನ್ವಿನ್ಸ್ ಮಾಡುವಂತಹ, ಹಿಂದಿಲಿ ಹೇಳುವಂತಹ ಪ್ರಯತ್ನಗಳು ಮಾಡ್ತಾರೆ. ಅದು ತಪ್ಪು ಅಂತ ಹೇಳಕ್ಕಾಗಲ್ಲ. ವ್ಯಾವಹಾರಿಕವಾಗಿ ಅವ್ರು ಮಾಡಲೇಬೇಕು, ಆ ಒಂದು ವ್ಯಾಪಾರ ಮಾಡಲೇಬೇಕು, ಅವ್ರ ಜೀವನ ಸಾಗಿಸ್ಲೇಬೇಕು. ಹಾಗಾಗಿ ಅಲ್ಲಿ ಒಂದು ಭಾಷಾ ವಿಚಾರದಲ್ಲಿ ಒಂದು ಸಣ್ಣ ಒಪ್ಪಂದ ಮಾಡ್ಕೊಂಡಂಗೆ ಸಣ್ಣ ಅಡ್ಜಸ್ಟ್ಮೆಂಟ್ ಮಾಡ್ಕೊತಾರೆ. ಆದರೆ ಮೊನ್ನೆ ನಡೆದಂತಹ SBI bank ಇದೇನು ಹೊಸ ಪ್ರಕರಣವಲ್ಲ, ಇದೇನು ಮೊದಲನೇ ಪ್ರಕರಣವಲ್ಲ. ಇದು ಸಹಜವಾಗಿ ತುಂಬಾ ಕಡೆ ತುಂಬಾ ಸ್ಥಳಗಳಲ್ಲಿ ನಡ್ಕೊಂಡ್ ಬಂದಿರೋದು. ಆದರೆ ಇದೊಂದು ವಿಶೇಷ ಪ್ರಕರಣವಾಯಿತು, ದೇಶ ಮಟ್ಟದಲ್ಲಿ ಚರ್ಚೆ ಆಯಿತು. ಮಹೇಶ್ ಸ್ವಾಮಿ ಅನ್ನೋರು ದೇಶ ಮಟ್ಟಕ್ಕೆ ಗೊತ್ತಾಗುವಂತಾಯಿತು. ಮತ್ತು ಕನ್ನಡ ಭಾಷೆ ಇದೆ, chandapura ಅನ್ನೋ ಒಂದು ಗ್ರಾಮ ಇದೆ, ಅಲ್ಲೊಂದು SBI bank ಇದೆ, ಅಲ್ಲೊಬ್ಬ ಉತ್ತರ ಭಾರತದ ಮ್ಯಾನೇಜರ್ ಇದ್ದಾರೆ ಅನ್ನೋ ಒಂದು ವಿಚಾರ ಗೊತ್ತಾಯಿತು. RBI rule ಇದ್ರೆ ದಯವಿಟ್ಟು RBI ಅವರು ಎಲ್ಲ ಒಂದು ಬ್ರಾಂಚ್ ಮ್ಯಾನೇಜರ್ಸ್ ಆಗಿರ್ಬೋದು, ಅಲ್ಲಿ ಕೆಲಸ ಮಾಡುವಂಥವ್ರಿಗೆ ಪ್ರತಿಯೊಬ್ಬರಿಗೂ ತಾಕೀತು ಮಾಡಿ ಆಯಾ ರಾಜ್ಯದ ಭಾಷಿಕರಿಗೆ ಮರ್ಯಾದೆ ಮತ್ತು ಆ ಭಾಷೆಯ ಬಗ್ಗೆ ಗೌರವ ಇಟ್ಕೊಳ್ಳುವ ರೀತಿಯಲ್ಲಿ ಒಂದಿಷ್ಟು ಟ್ರೈನಿಂಗನ್ನು ಕೊಡಿ. ವ್ಯಾವಹಾರಿಕವಾಗಿ ಮಾತ್ರ ಟ್ರೈನಿಂಗ್ ಕೊಡದೆ ಇದನ್ನು ಸಹ ಕೊಡುವಂಥ ಪ್ರಯತ್ನ ಮಾಡಿ. ಜೊತೆ ಜೊತೆಯಲ್ಲಿ ಒಂದಿಷ್ಟು ಜನ ಹಿಂದಿ ಯೂಟ್ಯೂಬರ್ಸ್ ಮತ್ತು ಸಹಜವಾಗಿ ಹಿಂದಿಯವರು, ಉತ್ತರ ಭಾರತದವರಿಗೆ ಹಿಂದಿಲಿ ಹೇಳುವಂಥ ಪ್ರಯತ್ನ ಮಾಡ್ತೀನಿ ಇವಾಗ. हर एक देशवासियों को भारत माता की जय, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. अभी जो आपने जो वीडियो देख रहे हैं, ये आके तमिलनाडु बेंगलुरु बॉर्डर है chandapura. चंदा स्वामी बोल के एक ग्राहक सुबह 10:30 बजे के टाइम में वो बैंक को गया था। वो टाइम में वहाँ पे काम करने वाला कोई भी नहीं था। वो जाके महेश रामस्वामी ने प्रश्न किया है, क्यों आपके बैंक में अब तक एक भी काम करने वाला आदमी नहीं है बोल के। वहाँ पे ये महिला मैनेजर जो है, मेरे को कन्नड़ नहीं आता है, हिंदी में बात करो। पहली बात यह है, कन्नड़ नहीं है वो, कन्नड़ा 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 वो सीखो पहले। बाद में ये वीडियो बनाने का एक मतलब ये है, अभी मैं कुछ यूट्यूबर्स का वीडियो देख रहा था, कुछ ट्रोलर्स का वीडियो देख रहा था, उसमें कुछ बातचीत चल रहा है, क्यों कन्नड़ा सीखना है, आपके कर्नाटका में बेंगलुरु आने वाला हर एक कन्नड़ा सीख के आएगा क्या? फॉरेन इन्वेस्टर्स जो भी है अभी वो कन्नड़ा सीखने के बाद में ही बेंगलुरु में रह सकता है क्या? आरसीबी में जो खेल रहा है वो सभी कन्नड़ा वाला है क्या? नहीं तो वो कन्नड़ा सीख के ही आपका आरसीबी में खेल रहा है क्या? अरे ये मतलब का बात नहीं है भाई, सुन लो पहले। भारत में हर एक राज्य में हर एक भाषा है, हर एक भाषा को हर एक गौरव है। वो गौरव देना हर एक भारतीय का एक कर्तव्य है। वो कर्तव्य को पाल लो, वो कर्तव्य को मानो, हर एक भाषा को गौरव दो। इसमें कोई गरीबी नहीं है। आप लोगों ने कन्नड़ा सीखो, हिंदी सीखो, तमिल सीखो, जो भी सीखो, हर एक भाषा सीखो। सीखने में क्या गरीबी आता है क्या? बड़प्पन आता है। मेरे को चार भाषा पता है बोल के वो भाषा का बारे में बाद में वो जो भी क्या भी बात करता है ना, जो भी बात करता है ना, उसके बारे में आपको जानकारी मिलता है। अभी मैं बेंगलुरु में हूँ, मैं कर्नाटका वाला हूँ, मैं कर्नाटका में ही पैदा हूँ। कौन सा भी उत्तर भारत में मैं पैदा नहीं हूँ, उत्तर भारत में गया भी नहीं हूँ। मैं यहीं पे रह के मैं हिंदी भी सीख लिया हूँ। मेरे को 5 भाषा आता है। कन्नड़ा मेरा मदर टंग है, तेलुगु, तमिल, हिंदी, इंग्लिश।
मैं पांच भाषा आसानी से बात करने के लिए कोशिश भी करता हूँ। हम जो भी गांव जाता है, कौन सा भी स्टेट पे जाता है, वो भाषा को मर्यादा देना है, वो भाषा को सीखना है, प्यार से सीखो। कोई बोलने से मतलब, कोई प्रोटेस्ट करने से सीखने का मतलब नहीं है। हर एक उत्तर भारत वालों को एक दिमाग में पड़ गया है, मैं क्यों कन्नड़ा बात करना है, मैं क्यों तमिल बात करना है, मैं क्यों तेलुगु बात करना है, राष्ट्रीय भाषा हिंदी है इसलिए मैं हिंदी ही बात करता हूँ, दूसरा भाषा बात करने के लिए मेरे को मतलब नहीं है। ये आप लोगों का मूर्खतन है, कुछ भी नहीं है और कुछ भी नहीं है। अभी आप लोगों ने इंग्लिश सीख के फॉरेन चले जाते हो, कोई दूसरा राज्य चले जाते हो, इंग्लिश क्यों सीखते हो भाई? मतलब इंग्लिश सीखने से आपको बड़प्पन आता है। I am very good speaker in English बोल के आपको थोड़ा करके बोलना पड़ता है बोलने के लिए, और उससे पैसा कमाने के लिए, इसलिए इंग्लिश सीखते हो ना, इसलिए दूसरा भाषा सीखते हो ना। अरे कन्नड़ा एक अद्भुत भाषा है, कन्नड़ा एक रसगुल्ले से भी अच्छा है, अमृत है अमृत। हर एक भाषा अमृत है। मैं कोई दूसरा भाषा कम बोल के नहीं बोल रहा हूं, हर एक भाषा बढ़िया है, बहुत अच्छा है। भारत का प्रति भाषा सुपर है, कौन सा भाषा में भी कुछ भी कम नहीं है। मगर हम लोगों ने, तू दक्षिण भारतीय है, तू मद्रासी है, तू उत्तर भारत है, तू वहां का है, बिहारी है, राजस्थान है, पंजाब है, मध्य प्रदेश, ये जो चल रहा है ना हम लोगों के बीच में, उत्तर और दक्षिण के बीच में जो चल रहा है ना ये लफड़ा, ये लफड़ा से कोई दूसरा लोग फायदा उठा रहा है। ये बात हम लोग नहीं समझ रहे हैं। देखो, इसमें कोई भाषा सीखने से, कोई भी भाषा सीखने से कोई बुरा भी नहीं है, कोई अल्पतन नहीं है, बड़प्पन है। सीखो, हर एक भाषा सीखो, सीखने से आपका नॉलेज बढ़ेगा। हर एक बार national language Hindi, national language Hindi, national language Hindi छोड़ो यार, वो नेशनल लैंग्वेज हिंदी है क्या नहीं है वो दूसरा बात है। हर एक स्टेट में हर एक स्टेट वाला को उसका भाषा उसको बहुत बढ़िया रहता है, हर एक को रहता है। इसलिए दया करके ये इशू को रख के आप लोगों ने खींचने का, इसके ऊपर ट्रोल करने का ये कोई बड़ा बात नहीं है। हम लोग एक साथ रहना है, हम लोग एक साथ चलना है। अभी जो पाकिस्तान भारत का जो लफड़ा चला, उसमें हर एक योद्धा ये पूरा देश को रक्षण देने के लिए बॉर्डर पे खड़ा है। हम लोगों ने यहाँ पे बॉर्डर के इशू पे और भाषा के इशू पे हम लोग लड़ रहे हैं। छोड़ो, तुम लोग बेंगलुरु आए तो कन्नड़ा सीखो, कोई प्रॉब्लम क्या है इसमें? कन्नड़ा सीखने में कमी क्या है? ट्रोल करने वाला छोड़ो, कंटेंट जो भी रहता है उसके ऊपर ट्रोल कर सकता है, वो मतलब नहीं है।
जो भी है प्यार से दिमाग लगा के 2 दिन बात करके देखो, कितना बढ़िया भाषा है कन्नड़ा, आपको समझ में आ जाएगा। जो भी है, ये भारत है, हर एक भारतीय भारत में कहाँ पे भी रह सकता है। वो संविधान ने अपने को वो स्वतंत्र दिया है। इसलिए कृपा करके ऐसा छोटापन छोड़िए, बड़प्पन बढ़ा लीजिए। हर एक को जो भी है, अब दिल्ली से आया है, महाराष्ट्र से आया है, नहीं तो पंजाब से आया है, मध्य प्रदेश से आया है, यूपी से आया, बिहार से, कहाँ पे तो आओ, आके रहो, जिंदगी जियो। यहाँ पे क्या चाहिए, क्या नहीं है कर्नाटका में, क्या नहीं है बोलिए। कितना सुंदर का जगह है, कितना सुंदर का परिसर है, कितना सुंदर का लोग है। हम सब एक है। दया करके ये मूर्खतन छोड़िए। मैं क्यों बात करना है कन्नड़ा, मेरे को नहीं चाहिए कन्नड़ा। ये मूर्खतन छोड़िए। हर एक भारतीय वासी हम एक साथ रहना है। कन्नड़ा सीखो, कन्नड़ा प्यार से बात करो। बहुत बड़ा लैंग्वेज है, बहुत बड़ा भाषा है। इसके अद्भुत आपको सीखने के बाद में पता चलेगा। सिर्फ छुप के बात करने से कोई मतलब नहीं है। साल साल से आप लोगों ने यहाँ पे रह रहे हो, 4-5 शब्द सीखने में क्या बुराई है यार। ऐसा हुआ तो तुम लोगों का दिमाग बहुत कम है, दिमाग नहीं चल रहा है, काम नहीं कर रहा है मतलब। इसलिए कुछ लोगों ने ऐसा, मेरे को क्यों चाहिए, मैं क्यों बात करूं, मैं कन्नड़ा नहीं बात करता हूं, मैं हिंदी एक ही बात करता हूं, इंग्लिश बात करो। अरे इंग्लिश के ऊपर रहने वाला, इंग्लिश के ऊपर जो भी है ना व्यामोह, वो हर भारत भाषा के ऊपर रखिए, आपको आराम से कन्नड़ा आ जाएगा। कोई मतलब नहीं है, कोई प्रॉब्लम नहीं है। आपका जो भी ऑफिस है, जहां पे भी काम करते हो आप लोगों ने, वहां पे जो भी कन्नडिगा है उसके साथ में कन्नड़ा बात करो, प्यार से बात करो, आपको आराम से 1 महीने के अंदर आप कन्नड़ा सीख सकते हो। वो क्या बड़ा बात नहीं है। हर एक भारतीय एक रहेंगे, हर एक भारतीय साथ में चलेंगे। ये भाषा विवाद छोड़ो, आराम से भाषा सीखो। ಒಂದು ಸಣ್ಣದಾಗಿ ಉತ್ತರ ಭಾರತೀಯರಿಗೆ ಹಿಂದಿಯಲ್ಲಿ ಹೇಳುವಂಥ ಪ್ರಯತ್ನ ಮಾಡಿದ್ದೀನಿ. ಅದರಲ್ಲಿ ಯಾವುದಾದ್ರೂ ಪದ ತಪ್ಪು ಅಥವಾ ಹೆಚ್ಚು ಕಡಿಮೆ ಮಾತಾಡಿದರೆ ಕ್ಷಮೆ ಇರಲಿ. ಇದರ ಜೊತೆ ಜೊತೆಯಲ್ಲಿ ಉತ್ತರ ಭಾರತೀಯರಿಗೂ ಮೇರಾ ಭಾಷಾ ಮೇ ಕುಚ್ ಕಮ್ಮಿ रह गया तो, मेरा भाषा इतना स्पष्ट नहीं रहे तो कृपा करके क्षमा करो। कन्नड़ा सीखो, कर्नाटक में आराम से जिंदगी जियो। ಇವಾಗ ಈ SBI bank ವಿಚಾರ ಒಂದೇ ಅಲ್ಲ, ಪ್ರತಿ ವಿಚಾರದಲ್ಲೂ ನಮಗೊಂದಿಷ್ಟು ಅನ್ಯಾಯಗಳು ಆಗ್ತಾನೆ ಇದೆ. ಖಂಡಿತವಾಗ್ಲೂ ಈ ಅನ್ಯಾಯಗಳು ಆಗದೇ ಇರಲಿ. ಪ್ರತಿಯೊಬ್ಬ ಕನ್ನಡಿಗರು ಕನ್ನಡವನ್ನು ಉಳಿಸುವಂತಹ ಪ್ರಯತ್ನ ಶತಾಯಗತಾಯ ಮಾಡಲೇಬೇಕಾಗಿದೆ. ಮುಂದಿನ ಪೀಳಿಗೆಯ ಮಕ್ಕಳು ಕನ್ನಡ ಅನ್ನೋ ಒಂದು ಭಾಷೆ ಇತ್ತು, ಆ ಭಾಷೆನ ನಮ್ಮ ಹಿರಿಯರು ಅಥವಾ ನಮ್ಮ ತಂದೆ ತಾಯಿಗಳು, ಮುತ್ತಜ್ಜನೋ ಮುತ್ತಾತನೋ ಮಾತಾಡ್ತಾ ಇದ್ರು, ಇಂಥ ಭಾಷೆಯಂತೆ ಅಂತ ಅನ್ಯ ಭಾಷೆಯಲ್ಲಿ ಓದುವಂತಹ ಪರಿಸ್ಥಿತಿ ಬರದೇ ಇರಲಿ. ಪ್ರತಿಯೊಬ್ಬ ಕನ್ನಡಿಗನು ಕನ್ನಡ ಉಳಿಸುವಂತಹ ಪ್ರಯತ್ನ ಖಂಡಿತವಾಗ್ಲೂ ಮಾಡಬೇಕಾಗಿದೆ. ಇವತ್ತೇನು ನಡೀತಾ ಇದೆ, ಹೋರಾಟಗಾರರಾಗಿರ್ಬೋದು ಅಥವಾ ಒಂದಿಷ್ಟು ವಿಚಾರಗಳನ್ನ ಇಟ್ಕೊಂಡು ಧ್ವನಿ ಎತ್ತಿರುವಂಥವ್ರಿಗೆ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ವಿಶೇಷವಾಗಿ ಮಹೇಶ್ ರಾಮಸ್ವಾಮಿ ಅವರಿಗೆ ವಿಶೇಷವಾಗಿ ಧನ್ಯವಾದಗಳು. ಇದೊಂದು ವಿಚಾರನ ಒಬ್ಬ ಗಂಡೆದೆ ಇಟ್ಕೊಂಡು ಧೈರ್ಯವಾಗಿ ಪ್ರಶ್ನೆ ಮಾಡದೆ ಹೋಗಿದ್ರೆ ಈ ವಿಷಯ ಹೊರಗಡೆ ಬರ್ತಿದ್ದಿಲ್ಲ, ಎಷ್ಟೋ ಉತ್ತರ ಭಾರತೀಯರಿಗೆ ಎಚ್ಚರಿಕೆಯ ಗಂಟೆ ಆಗ್ತಿದ್ದಿಲ್ಲ. ಒಟ್ಟಾರೆಯಾಗಿ ಪ್ರತಿಯೊಬ್ಬ ಕನ್ನಡಿಗನು, ಪ್ರತಿಯೊಬ್ಬ ಭಾರತೀಯನು ಜೊತೆಯಾಗಿ ನಿಲ್ಲಬೇಕಾಗಿದೆ. ಪ್ರತಿಯೊಂದು ಭಾಷಿಕನನ್ನು, ಪ್ರತಿಯೊಂದು ಭಾಷೆಯನ್ನು ಗೌರವಿಸುವಂತಹ ಪ್ರಯತ್ನ ನಾವು ಸಹ ಮಾಡೋಣ. ಖಂಡಿತವಾಗ್ಲೂ ಇನ್ನೊಂದು ಭಾಷೆ ಕಲಿಯೋದ್ರಲ್ಲಿ ಯಾವುದೇ ರೀತಿಯಾದ ತಪ್ಪಿಲ್ಲ, ಆದರೆ ನಮ್ಮ ಭಾಷೆ ಬಿಟ್ಟುಕೊಡೋದ್ರಲ್ಲಿ ದೊಡ್ಡ ತಪ್ಪು, ತಾಯಿಗೆ ಮೋಸ ಮಾಡಿದಂತಹ ಕೆಲಸ ಅದಾಗದೇ ಇರಲಿ. ಪ್ರತಿ ಕನ್ನಡಿಗನು ಕನ್ನಡವನ್ನು ಉಳಿಸುವಂತಹ ಪ್ರಯತ್ನ ಖಂಡಿತವಾಗ್ಲೂ ಮಾಡೋಣ. ಜೊತೆ ಜೊತೆಯಲ್ಲಿ ಬೇರೆ ಭಾಷಿಕನನ್ನು ಸಹ ಗೌರವಿಸುವಂಥ ಪ್ರಯತ್ನ ಮಾಡೋಣ. ಯಾರನ್ನು ದ್ವೇಷಿಸಿ ಅಥವಾ ಅವರನ್ನು ಕೋಪಿಸ್ಕೊಂಡು ಅವ್ರ ಮೇಲೆ ಏನು ದಬ್ಬಾಳಿಕೆ ಮಾಡಿ ಕನ್ನಡ ಕಲ್ಸಕ್ಕಂತ ಖಂಡಿತವಾಗ್ಲೂ ಯಾರ ಕೈಯಿಂದನೂ ಆಗಲ್ಲ. ದಯವಿಟ್ಟು ಯಾರೇ ಕನ್ನಡ ಪರ ಹೋರಾಟಗಾರರಾಗಿರ್ಬೋದು, ಕನ್ನಡ ಪ್ರೇಮಿಗಳಾಗಿರ್ಬೋದು, ಪ್ರತಿಯೊಬ್ಬರು ಪ್ರೀತಿಯಿಂದ ಹೇಳುವಂಥ ಪ್ರಯತ್ನ ಮಾಡೋಣ. ಅವರು ದುರಂಕಾರ ದರ್ಪ ತೋರಿಸಿದಂಥ ಇಂಥ ಅಧಿಕಾರಿಗಳಾಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು, ಅವರನ್ನು ವಿರೋಧಿಸುವಂಥ ಕೆಲಸ ಖಂಡಿತವಾಗ್ಲೂ ಮಾಡೋಣ, ಖಂಡಿತವಾಗ್ಲೂ ಮಾಡಲೇಬೇಕು. ಯಾಕಂದರೆ ಕನ್ನಡ ಉಳಿಬೇಕು, ಪ್ರತಿ ಭಾಷೆ ಉಳಿಬೇಕು. ಭಾರತದ ಪ್ರತಿ ಭಾಷೆಯೂ ಅದ್ಭುತ ಮತ್ತು ಶ್ರೇಷ್ಠವೇ, ಯಾವ ಭಾಷೆಯೂ ಕಮ್ಮಿ ಇಲ್ಲ. ಎಲ್ಲವೂ ತನ್ನದೇ ಆದ ಒಂದು ವೈವಿಧ್ಯತೆ ಮತ್ತು ತನ್ನದೇ ಆದ ಒಂದು ವೈಶಿಷ್ಟ್ಯತೆ ಹೊಂದಿದೆ. ಪ್ರತಿ ಭಾಷೆಯೂ ಅದ್ಭುತವಾಗಿದೆ. ಪ್ರತಿ ಭಾಷೆಯನ್ನು ಪ್ರೀತಿಸೋಣ. ನಾವು ಕನ್ನಡಿಗರು ವಿಶಾಲ ಹೃದಯದವರು, ಪ್ರತಿಯೊಬ್ಬರನ್ನೂ ಪ್ರೀತಿಸ್ತೀವಿ, ಅದು ಗೊತ್ತಿರೋ ವಿಚಾರವೇ. ಪ್ರತಿಯೊಬ್ಬರು ಈ ವಿಡಿಯೋ ನೋಡಿದವರು ದಯವಿಟ್ಟು ಶೇರ್ ಮಾಡಿ. ನಿಮ್ಮ ಉತ್ತರ ಭಾರತದ ಸ್ನೇಹಿತರಿದ್ರೆ ಅವ್ರಿಗೂ ಹೇಳಿ, ಪ್ರೀತಿಯಿಂದ ಕನ್ನಡ ಮಾತಾಡೋಕೆ ಹೇಳಿ. ಮತ್ತು ಈ ಒಂದು ಚಾನಲ್ ನೋಡ್ತಿರೋರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡಿ ಈ ವಿಡಿಯೋನ. ಧನ್ಯವಾದಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಭಾರತ್ ಮಾತಾ ಕಿ ಜೈ.
Nimma Vaani, ಇದು ಕನ್ನಡಿಗನ ಧ್ವನಿ.